ಅಮೋಘ ಸಿದ್ದೇಶ್ವರ ಆಶೀರ್ವಾದದಿಂದ ನಿನಗೊಬ್ಬ ಸುಪುತ್ರ ಜನಿಸ್ತಾನೆ, ಆ ಸುಪುತ್ರ ಲೋಕ ಪ್ರಸಿದ್ಧ ಆಗ್ತಾನೆ ಅಂತ ಹೇಳಿ ಆಶೀರ್ವಾದ ಮಾಡಿ ಕೊಟ್ಟರು. ಆ ಹಿನ್ನೆಲೆಯಿಂದ ಆ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಆ ತಾಯಿಯ ಪವಿತ್ರವಾದಂಥ ಗರ್ಭದಲ್ಲಿ ಚಿಗುರು ಒಡೆಯದರು ಅನ್ನುವಂಥದ್ದು. ಏ ಸಿದ್ದಣ್ಣ ಊಟಕ್ಕೆ ಬಾ ಅಂತ ಕರೀತಾರೆ ಅವರೆಲ್ಲ ಹಿರಿಯರ ಜೊತೆ. ಆವಾಗ ಒಂದು ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ಸಿದ್ಧಲಿಂಗ ಮಹಾರಾಜರು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಗೌಡ್ತಿಯವ್ರ ಹಂಗೆ ಬರಂಗಿಲ್ಲ ನಾನು, ಈಗೇನು ತೇರು ಮಾಡೀನಿಲ್ಲ ನಾನು, ಈ ತೇರು ಎಳಲಿಕ್ಕೆ ನಿಮ್ಮ ಹೊಲ್ದಾಗ ಜಾಗ ಕೊಡ್ತೀನಿ ಅಂದ್ರೆ ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾರೆ ನೋಡ್ರಿ.
ನಮಸ್ಕಾರ ವೀಕ್ಷಕರೇ, ನಾ ಇವತ್ತು ಎಲ್ಲಿದ್ದೀವಿ ಅಂದ್ರ ಲಚ್ಯಾಣ ಸಿದ್ಧಲಿಂಗೇಶ್ವರ ಮಹಾರಾಜರ ಕಮರಿ ಮಠಕ್ಕೆ ಬಂದೇವಿ. ಇಲ್ಲಿನ ಇತಿಹಾಸ ಹಾಗೂ ಇಲ್ಲಿನ ಪೌರಾಣಿಕ ಹಿನ್ನೆಲೆಯನ್ನ ತಿಳಿದುಕೊಳ್ಳೋಣ.
ಛತ್ರಾಧಿಪತಿ ಸದ್ಗುರು ಸಿದ್ಧಲಿಂಗ ಮಹಾರಾಜರನ್ನು ಸ್ಮರಿಸಿಕೊಳ್ಳುತ್ತಾ, ಈ ನಾಡನ್ನ ಜ್ಞಾನದ ಜ್ಯೋತಿಯಿಂದ ಬೆಳಗಿದ ಬತ್ತನಾಳದ ಲಿಂಗೈಕ್ಯ ಸಂಗಮೇಶ್ವರ ಮಹಾಸ್ವಾಮೀಜಿಯನ್ನು ಸ್ಮರಿಸಿಕೊಳ್ಳುತ್ತಾ, ನಾನು AP Kagwadkar, ನಿವೃತ್ತ ಪ್ರಾಚಾರ್ಯರು, ಲಚ್ಯಾಣ್. ಸದ್ಗುರು ಸಿದ್ಧಲಿಂಗ ಮಹಾರಾಜರ ಕ್ಷೇತ್ರದ ಕಿರು ಪರಿಚಯವನ್ನು ನನಗೆ ಸಾಧ್ಯವಿದ್ದಷ್ಟು ಮಟ್ಟಿಗೆ ಭಕ್ತ ಸಮೂಹದ ಎದುರಿಗೆ ಪ್ರಸ್ತುತಪಡಿಸಲು ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಸಿದ್ಧಲಿಂಗ ಮಹಾರಾಜರು ಬಾಲ್ಯ, ಅವರ ತಪಸ್ಸು, ಲೋಕ ಸಂಚಾರ, ತದನಂತರ ಸುಕ್ಷೇತ್ರ ಲಚ್ಯಾಣಕ್ಕೆ ಬಂದು ಲಚ್ಯಾಣದ ಈ ಭೂ ಕೈಲಾಸವಾದಂಥ ಲಚ್ಯಾಣ ಸುಕ್ಷೇತ್ರದ ಶ್ರೀಮಠವನ್ನು ಯಾವ ಹಿನ್ನೆಲೆಯಿಂದ ಪ್ರಾರಂಭಿಸಿದರು, ಪ್ರಾರಂಭಿಸಿದ ಬಳಿಕ ಇಲ್ಲಿ ಯಾವ ಪವಾಡಗಳನ್ನು ಲೀಲೆಗಳನ್ನು ಮಾಡಿ ಮುಂದೆ ಲಿಂಗೈಕ್ಯರಾದಾಗ್ಯೂ ಕೂಡ ಕರ್ತೃ ಗದ್ದಿಗೆಯಲ್ಲಿ ಸಮಾವೇಶಗೊಂಡಂಥ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಈಗ ದರ್ಶನ ಕೊಡ್ತಾ ಇರ್ತಕ್ಕಂಥ ಲಕ್ಷಾನುಗಟ್ಟಲೆ ಭಕ್ತರಿಗೆ ಅವರ ಜೀವನವನ್ನು ಹೇಗೆ ಉದ್ಧಾರ ಮಾಡ್ಲಿಕ್ಕತ್ತಿದ್ದಾರೆ, ಕಾಮಧೇನು ಕಲ್ಪವೃಕ್ಷವಾಗಿ ಈ ಲೋಕವನ್ನು, ಈ ನಾಡನ್ನು, ಈ ಭಕ್ತರನ್ನು, ಭಕ್ತರ ಬಾಳನ್ನು ಬೆಳಗ್ತಾ ಇದ್ದಾರೆ ಅನ್ನುವಂಥ ಒಂದು ಕಿರು ಪರಿಚಯವನ್ನು ಕೊಡಬೇಕು ಅನ್ನುವಂಥ ಇಚ್ಛೆಯಿಂದ ತಮ್ಮೆಲ್ಲರಲ್ಲಿ ಸದ್ಗುರು ಸಿದ್ಧಲಿಂಗ ಮಹಾರಾಜರನ್ನು ಮಗದೊಮ್ಮೆ ಸ್ಮರಿಸಿಕೊಳ್ಳುತ್ತಾ, ಸಿದ್ಧಲಿಂಗ ಮಹಾರಾಜರು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಿಂದಗಿಯ ಕಕ್ಕಳಮೇಲಿಯ ಬಚ್ಚಪ್ಪ ಹಾಗೂ ನಾಗಮ್ಮ ದಂಪತಿಗಳ ಉದರದಲ್ಲಿ ಜನಿಸಿ ಬಾಲಲೀಲೆಗಳನ್ನು ಅವ್ರು ಮಾಡ್ತಾರೆ. ಬಾಲಲೀಲೆ ಹುಟ್ಟಿ ಆದ ಬಳಿಕ ಬಾಲಲೀಲೆಗಳನ್ನು ಮಾಡ್ತಾರೆ. ಆದರೆ ಸದ್ಗುರು ಮಹಾತ್ಮರು ಹೆಂಗ ಹುಟ್ಟೋದಕ್ಕಿಂತ ಮುಂಚಿತ ಕೂಡ ಪವಾಡಗಳನ್ನು ಲೀಲೆಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಆ ತಾಯಿ ನಾಗಮ್ಮ ಮಕ್ಕಳಿರುವುದಿಲ್ಲ. ಒಂದ್ಸಲ ಸಂತರು ಅವ್ರ ಮನೆಗೆ ಭಿಕ್ಷೆಗೆ ಬರ್ತಾರೆ. ಬಹಳ ಆಧ್ಯಾತ್ಮಿಕ ಜೀವಿಗಳಾದಂಥ ಆ ದಂಪತಿಗಳು ನಾಗಮ್ಮ ಆ ಸಂತರಿಗೆ ಭಿಕ್ಷೆಯನ್ನ ನೀಡಿ ಅದ್ರ ಜೊತೆಗೆ ತನ್ನ ಅಳಲನ್ನ, ಮನದ ಅಳಲನ್ನ ತೋಡ್ಕೊಳ್ತಾರೆ. ಏನು ಅಂತ ಕೇಳಿದ್ರೆ, ನಮ್ಗೆ ಮಕ್ಕಳಿಲ್ಲ, ಆ ಮಕ್ಕಳಾಗುವಂಗ ಒಂದು ಆಶೀರ್ವಾದವನ್ನು ಕರುಣಿಸಿ ಅಂತ ಕೇಳಿದಾಗ ಆ ಮಹಾತ್ಮರು ಏನು ಹೇಳ್ತಾರಂದ್ರೆ, ಅಮ್ಮ ಒಂದು ಪ್ರಸಾದ ಪುಡಿಯನ್ನು ಕೊಟ್ಟು ಅಮೋಘ ಸಿದ್ದೇಶ್ವರ ಆಶೀರ್ವಾದದಿಂದ ನಿನಗೊಬ್ಬ ಸುಪುತ್ರ ಜನಿಸ್ತಾನೆ, ಆ ಸುಪುತ್ರ ಲೋಕ ಪ್ರಸಿದ್ಧ ಆಗ್ತಾನೆ ಅಂತ ಹೇಳಿ ಆಶೀರ್ವಾದ ಮಾಡಿ ಕೊಟ್ಟಾಗ ಆ ಹಿನ್ನೆಲೆಯಿಂದ ಆ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಆ ತಾಯಿಯ ಪವಿತ್ರವಾದಂಥ ಗರ್ಭದಲ್ಲಿ ಚಿಗುರು ಒಡೆಯದರು ಅನ್ನುವಂಥದ್ದು ಬರ್ತದೆ. ಮುಂದೆ ಆ ತಾಯಿ 9 ತಿಂಗಳ ಗರ್ಭವತಿ ಆದಾಗಲೂ ಕೂಡ ಒಬ್ಬ ಮಹಾತ್ಮರು ಬರ್ತಾರೆ. ಬಂದಾಗ ಯಥಾ ಪ್ರಕಾರವಾಗಿ ಅವರಿಗೆ ನಮಸ್ಕಾರ ಮಾಡಿ ದಕ್ಷಿಣ ನೀಡಿದಾಗ ಆ ಮಹಾತ್ಮರು ಏನ್ ಮಾಡ್ತಾರೆ ಅಂದ್ರೆ, ಆ ತುಂಬ ಬಸಿರಾದಂಥ ತಾಯಿಗೆ ಪ್ರದಕ್ಷಿಣೆ ಹಾಕ್ತಾರೆ. ಅವಾಗ ಅವ್ರಿಗೆ ಮುಜುಗರ ಅನಿಸ್ತದೆ. ನಾಗಮ್ಮ ಸಿದ್ಧಲಿಂಗ ಮಹಾರಾಜರ ತಾಯಿಗೆ ಮುಜುಗರ ಅನಿಸ್ತದೆ. ಏನ್ ಮಹಾತ್ಮರೇ, ನಾನು ನಿಮ್ಗೆ ದರ್ಶನ ಮಾಡ್ಬೇಕು, ನಾನು ನಿಮ್ಗೆ ಪ್ರದಕ್ಷಿಣೆ ಹಾಕ್ಬೇಕು, ನೀವು ನನಗೆ ಪ್ರದಕ್ಷಿಣೆ ಹಾಕ್ತಾ ಇದ್ದೀರಲ್ಲ, ಇದರ ಅರ್ಥ ಏನು ಅಂತ ಕೇಳಿದಾಗ ಆ ಮಹಾತ್ಮರು ಏನ್ ಹೇಳ್ತಾರೆ ಅಂತಂದ್ರೆ, ತಾಯಿ ನಿನ್ನ ಉದರದಲ್ಲೇ ಜನಿಸುವಂತ ಮಗು ಅಂತಿಂತ ವ್ಯಕ್ತಿಯಲ್ಲ, ಈ ಲೋಕವನ್ನು ಬೆಳಗತಕ್ಕಂಥ ಒಬ್ಬ ಸದ್ಗುರು ಮಹಾತ್ಮರಾಗ್ತಾರೆ ಅನ್ನುವಂಥ ಭವಿಷ್ಯ ಆ ಸದ್ಗುರು ಸಿದ್ಧಲಿಂಗ ಮಹಾರಾಜರ ಜನ್ಮಕ್ಕಿಂತ ಪೂರ್ವದಲ್ಲೇ ಈ ಒಂದು ಪ್ರಸಂಗ ನಡೀತು ಅನ್ನುವಂಥದ್ದು. ಮಹಾತ್ಮರು ಹೇಗ ಲೀಲೆಗಳನ್ನ ಹುಟ್ಟದ ಬಳಿಕ ಅಷ್ಟೇ ಅಲ್ಲ, ಹುಟ್ಟೋದಕ್ಕಿಂತ ಪೂರ್ವದಲ್ಲಿಯೂ ಕೂಡ ಹೆಂಗೆ ಲೀಲೆಯನ್ನು ಮಾಡ್ತಾ ಹುಡ್ತಾರೆ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಅವರು ಹುಟ್ಟಿಯಾದ ಬಳಿಕ ಮಕ್ಕಳ ಜೊತೆ ಸಹಜವಾಗಿ ಆಟ ಆಡ್ತಾ ತಮ್ಮದೇ ಆದಂಥ ಒಂದು ಲೋಕದಲ್ಲಿ ಅವರು ಇರ್ತಾರೆ. ನಮ್ಮ ಮಕ್ಕಳೆಲ್ಲ ಈ ಲೌಕಿಕ ಚೇಷ್ಟೆಗಳಿಗೆ ಒಳಗಾಗಿದ್ರೆ ಸಿದ್ಧಲಿಂಗ ಮಹಾರಾಜರು ಆಂತರಿಕವಾಗಿ ತಮ್ಮದೇ ಆದಂಥ ಧ್ಯಾನ ಆಗಲಿ, ಚಿಂತೆ ಆಗಲಿ, ಚಿಂತನೆ ಆಗಲಿ ಮಾಡ್ತಾ ಇರ್ತಿರ್ತಾರೆ. ಅವರು ಒಂದ್ಸಲ ಅವ್ರ ತಾಯಿ ಜೊತೆ, ಅವ್ರ ತಾಯಿ ಕೆಲ್ಸಕ್ಕೆ ಹೋಗಿರ್ತಾರೆ. ಕೆಲ್ಸಕ್ಕೆ ಒಂದು ತೋಟಕ್ಕೆ ಹೋದಾಗ ಅವ್ರ ತಾಯಿ ಜೊತೆ ಹೋಗಿರ್ತಾರೆ ಸಣ್ಣ ಮಗು ಇದ್ದಾಗ. ಅವ್ರ ತಾಯಿ ಅವು ಕೆಲಸದಲ್ಲಿ ತೊಡಗಿದಾಗ ಈ ಕಡೆ ಇವರು ಕಬ್ಬಿನಿಂದ ಒಂದು ಕಬ್ಬಿನ ಶಿಬಿರ ಅಂತ ಹೇಳ್ತಾರೆ, ಅದಕ್ಕೆ ಬೆಂಡ ಅಂತ ಹೇಳ್ತಾರೆ, ಆ ಕಬ್ಬು ಕಣಿಕೆ ಅಂತ ಹೇಳ್ತೀವಲ್ಲ ನಾವು, ಆ ಜೋಳದ ದಂಟಿನಿಂದ ಒಂದು ತೇರು ಮಾಡ್ತಾರೆ. ಅಂದ್ರೆ ಇವರು ಪಂಚಾಳಪುರದಲ್ಲಿ ನೋಡ್ರಿ ಹೆಂಗ ಕರಗತವಾಗಿ ಅವರು ಆ ಕಲೆ ಬಂದಿರ್ತದ ಅಂತ ಕೇಳಿದ್ರೆ, ಆ ಜೋಳದ ಶಿಬಿರನಿಂದ ಬೆಂಡಿನಿಂದ ಒಂದು ತೇರು ಮಾಡ್ತಾರೆ. ತೇರು ಮಾಡಿ ತಯಾರು ಮಾಡಿ ಇನ್ನೇನು ಎಳೆಯುವಷ್ಟರಲ್ಲಿ ಅವರೆಲ್ಲ ಊಟಕ್ಕೆ ಬರ್ತಿರ್ತಾರೆ. ಅವ್ರ ತಾಯಿ ಮತ್ತು ಆ ಗೌಡತಿ ಹೊಲ ಇರ್ತದೆ, ಗೌಡ್ರ ಹೊಲ ಇರ್ತದೆ ಅದು. ಆವಾಗ ಆ ಗೌಡತಿ ಏನು ಕರೀತಾರೆ ಅಂದ್ರೆ, ಏ ಸಿದ್ದಣ್ಣ ಊಟಕ್ಕೆ ಬಾ ಅಂತ ಕರೀತಾರೆ ಅವರೆಲ್ಲ ಹಿರಿಯರ ಜೊತೆ. ಆವಾಗ ಒಂದು ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ಸಿದ್ಧಲಿಂಗ ಮಹಾರಾಜರು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಗೌಡ್ತಿಯವ್ರ ಹಂಗೆ ಬರಂಗಿಲ್ಲ ನಾನು, ಈಗೇನು ತೇರು ಮಾಡೀನಿಲ್ಲ ನಾನು, ಈ ತೇರು ಎಳಲಿಕ್ಕೆ ನಿಮ್ಮ ಹೊಲ್ದಾಗ ಜಾಗ ಕೊಡ್ತೀನಿ ಅಂದ್ರೆ ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡ್ರಿ, ಆ ಮಹಾತ್ಮರ ಒಂದು ಇಚ್ಛೆ ಹೆಂಗಿರ್ತದೆ, ಸಂಕಲ್ಪ ಹೆಂಗಿರ್ತದೆ ಅಂತ ಅನ್ನೋದಕ್ಕೆ ಇದೊಂದು ದೃಷ್ಟಾಂತ. ಆವಾಗ ಅವರು ನಗ್ತಾ, ಏನು ಇವ ಮಗು ಏನ್ ಹೇಳ್ತಾನ ಅಂತ ಕೇಳಿದ್ರೆ, ಹಿಂಗೆಲ್ಲ ಹುಡುಗಾಟಿಗೆ ಏನೋ ಬೆಳ್ಕತ್ತ ನೀವ, ಆಯ್ತು ಬಾ ಕೊಡೋನು ಅನ್ನುವಂಥದ್ದನ್ನು ಆವಾಗ ಅವ್ರಿಗೆ ಸಮಾಧಾನ ಹೇಳಿ ಆ ಸಿದ್ಧಲಿಂಗ ಮಹಾರಾಜರಿಗೆ ಊಟ ಮಾಡಿಸ್ತಾರೆ. ಆದ್ರೆ ಈಗ ಹೇಗ ಮಹಾತ್ಮರು ಹೇಳದ ವಾಣಿ ಹೆಂಗ ಸುಳ್ಳಾಗಂಗಿಲ್ಲ ಅನ್ನೋದಕ್ಕೆ ಈಗ ಆ ಕಕ್ಕಡ ಮೇಲೆ ತೇರು ಎಲ್ಲಿ ಎಳೀತದೆ ಅಂದ್ರೆ, ಸಿದ್ಧಲಿಂಗ ಮಹಾರಾಜರು ಎಲ್ಲಿ ಆ ಬೆಂಡನ್ನ ತೇರು ಮಾಡಿದ್ರು, ಆಮೇಲೆ ಎಲ್ಲಿ ಆ ಗೌಡ್ರ ಹೊಲದಾಗ ತೇರಿಗೆ ಜಾಗ ಬೇಡಿದ್ರು, ಅದೇ ಜಾಗದಾಗ ತೇರು ಎಳೀತದ, ಪ್ರಸಿದ್ಧವಾದಂಥ ತೇರು ಎಳೀತದ ಕಕ್ಕಳ ಮೇಲೆ ಎಲ್ಲಿ ಅಂತ ಕೇಳಿದ್ರೆ, ಸಿದ್ಧಲಿಂಗ ಮಹಾರಾಜರು ಸಣ್ಣ ಮಗುವಾಗಿ ಇದ್ದಾಗೆ ಆ ಭವಿಷ್ಯ ವಾಣಿಯನ್ನು ನುಡಿದಿದ್ರು ಅನ್ನುವಂಥದ್ದು. ಆಮೇಲೆ ಕಾರಣ ನಿಮಿತ್ತವಾಗಿ ಸಿದ್ಧಲಿಂಗ ಮಹಾರಾಜರು ಬಂತನಾಳಕ್ಕೆ ಬರಬೇಕಾಯ್ತು. ಬಂತನಾಳಕ್ಕೆ ಅವರ ಸಹೋದರಿಯನ್ನು ಕೊಟ್ಟಿರ್ತಾರೆ. ಅವ್ರ ತಂದೆಯವರು ತೀರಿ ಹೋದ ಬಳಿಕ ತಾಯಿ ಸಿದ್ಧಲಿಂಗ ಮಹಾರಾಜರು ಸಣ್ಣವರು ಇರ್ತಾರೆ ಇನ್ನು. ಅವಾಗ ಅವ್ರನ್ನ ಕರ್ಕೊಂಡು ಬೀಗರ ಊರಿಗೆ ಬಂತನಾಳಕ್ಕೆ ಬರ್ತಾರೆ. ಆ ಹೆಂಗ ಯೋಗ ಯೋಗ ಅನ್ನುವಂಥದ್ದು ಹೆಂಗತ್ತೆ ಅಂತ ಕೇಳಿದ್ರೆ, ಬಂತನಾಳದ ಎರಡನೇ ಪೀಠಾಧಿಕಾರಿಗಳಾಗಂತ ಸದ್ಗುರು ಶಂಕರಲಿಂಗ ಮಹಾರಾಜರು ಅಲ್ಲಿ ಪೀಠಾಧಿಕಾರಿಗಳಾಗಿರ್ತಾರೆ, ಮಹಾತ್ಮರಾಗಿರ್ತಾರೆ. ಅವಾಗ ಅವರೆಲ್ಲ ಸುತ್ತಮುತ್ತ ಭಕ್ತರ ಆಕರ್ಷಣಾ ಕೇಂದ್ರ ಆಗಿರ್ತದೆ ಬಂತನಾಳ ಅಷ್ಟರಲ್ಲಿನೇ. ಅವರು ಸಮಾಜೋದ್ಧಾರ ಮಾಡ್ತಕ್ಕಂಥ ಆಧ್ಯಾತ್ಮಿಕ ಕಾರ್ಯಗಳನ್ನು ನೆರವೇರಿಸ್ತಾ ಇರ್ತಾರೆ ಶಂಕರಲಿಂಗ ಗುರುಗಳು. ಅವಾಗ ಅವರ ತಾಯಿ ನಾಗಮ್ಮ ಅವರು ಸಿದ್ಧಲಿಂಗ ಮಹಾರಾಜರಿಗೆ ಆ ಗುರುಗಳ ಹತ್ರ ಕರ್ಕೊಂಡೋಗಿ ದರ್ಶನ ಮಾಡಿಸಿ, ನೋಡ್ರಪ್ಪ ಇವ ನನ್ನ ಮಗ ಅದಾನ, ಸ್ವಲ್ಪ ಬುದ್ಧಿಮಾಂದ್ಯ ಅದಾನ ಅಥವಾ ಬಹಳ ಮುಗ್ಧ ಅದಾನ ಅನ್ನುವಂಥದ್ದನ್ನ ಆ ತಾಯಿ ಚಿಂತಾ ರೀತಿಯಲ್ಲಿ ಹೇಳುವಾಗ ಆ ಗುರುಗಳು ಹಿಂಗೆ ನಕ್ಕು, ಇಲ್ಲ ತಾಯಿ, ಆತ ಏನು ದಡ್ಡ ಇಲ್ಲ, ಅವ ಜಗತ್ತನ್ನೇ ಜಾಗೃತಗೊಳಿಸ್ತಕ್ಕಂಥ ಮಹಾ ಶರಣ ಆಗ್ತಾನೆ ಅನ್ನೋ ಒಂದು ಭವಿಷ್ಯವಾಣಿಯನ್ನ ಪ್ರಥಮ ದೃಷ್ಟಿಯಲ್ಲಿ ಆ ಗುರುಗಳು ಶಂಕರಲಿಂಗ ಮಹಾರಾಜರು ಬೀರ್ಯಾರ ಅಂತ ಕೇಳಿದ್ರೆ, ಅದ್ರ ಪ್ರಭಾವದಿಂದನೇ ಇವತ್ತ ಈ ಭೂ ಕೈಲಾಸವಾದಂಥ ಲಕ್ಷಣ ಆ ಗುರುವಿನ ಕರುಣೆಯಿಂದ, ಕರುಣಾಶೀರ್ವಾದದಿಂದ ಅವರ ನುಡಿ ಅವರ ಆಶೀರ್ವಾದ ಆಗಿದೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಆವಾಗ ಸದ್ಗುರು ಸಿದ್ಧಲಿಂಗ ಮಹಾರಾಜರ ಮೇಲೆ ಆ ಗುರುಗಳ ದೃಷ್ಟಿ ಬೀರುತ್ತದೆ. ಆ ಸಿದ್ಧಲಿಂಗ ಮಹಾರಾಜರು ಬಹಳ ಆಜ್ಞಾಪಾಲಕರಾಗಿರ್ತಾರೆ. ಅವರು ಜಾತಿಯಿಂದ ಪಂಚಾಳಾಗಿರೋದ್ರಿಂದ ಆ ಬಡಗಿತನದ ಕೆಲಸದಲ್ಲಿ ಅವರ ತಂದೆಗೆ ಸಹಾಯ ಮಾಡ್ತಾ ಚಾರ್ ಚೂರು ಕಲ್ತಿರ್ತಾರೆ. ಅವಾಗ ಆ ಕಲ್ತಂತ ಬಡಗಿತನದ ಕೆಲಸವನ್ನ ಇಲ್ಲಿ ಸಿದ್ಧಲಿಂಗ ಮಹಾರಾಜರು ಆ ಶ್ರೀಮಠ ಬಂಥನಾಳದಲ್ಲಿನೇ ಪ್ರಾರಂಭ ಮಾಡ್ತಾರೆ. ಆವಾಗ ಅವರ ಒಳ್ಳೆಯ ಒಂದು ಕಾರ್ಯವೈಖರಿಯನ್ನ ಗಮನಿಸಿದಂಥ ಶಂಕರಲಿಂಗ ಮಹಾರಾಜರು ಅದಕ್ಕಿಂತಲೂ ಮುಂಚಿತವಾಗಿ ಈ ಬಾಹ್ಯ ಕಾರ್ಯವೈಖರಿಕ್ಕಿಂತಲೂ ಆಂತರಿಕವಾಗಿ ಹೆಂಗ ಅವರು ಧ್ಯಾನಾಸಕ್ತರಾಗಿರ್ತಾರೆ, ಲೋಕಚಿಂತೆಯಲ್ಲಿ ತೊಡಗುತ್ತಾರೆ ಅನ್ನುವಂಥದ್ದನ್ನು ಗುರುತಿಸಿದಂಥ ಶಂಕರಲಿಂಗ ಮಹಾರಾಜರು ಒಂದು ದಿವಸ ಅವರ ಒಂದು ಒಳ್ಳೆಯ ಸುಸಮಯವನ್ನು ನೋಡಿ ಅವರಿಗೊಂದು ದೀಕ್ಷೆಯನ್ನು ಕೊಟ್ಟು ಆಶೀರ್ವಾದ ಮಾಡಿ, ಸಿದ್ಧಲಿಂಗ ನೀನ್ ಇಲ್ಲಿಂದ ಹೆಂಗ ಅಣ್ಣ ಬಸವಣ್ಣವರು ಕಪ್ಪಡಿ ಸಂಗಮನಾಥನನ್ನ ಅಗಲಿ ಬರ್ಬೇಕಾಯ್ತು, ಅದೇ ದೃಷ್ಟಾಂತ ಇಲ್ಲಿನೂ ಕೂಡ ಬರ್ತದೆ. ಇನ್ನು ಇಲ್ಲಿ ಬಂಥನಾಳ ಮಠದಲ್ಲಿ ಇರೋದು ಬೇಡ, ಒಂದ್ ಕಡೆ ನೀನು ಇರೋದು ಬೇಡ, ನೀನು ಲೋಕ ಸಂಚಾರ ಮಾಡಿ ಲೋಕವನ್ನು ಬೆಳಗ್ತಕ್ಕಂಥ ದೊಡ್ಡ ಮಹಾತ್ಮನಾಗ್ತಿ, ಅದಕ್ಕೆ ನೀನು ಇಲ್ಲಿಂದ ಹೊರಡಬೇಕು ಅಂತಂದಾಗ ಹೆಂಗ ಒಂದು ತಾಯಿಯನ್ನ ಅಗಲಿದಂತ ಮಗು ಹೆಂಗ ಪರಿತಪಿಸ್ತದ, ಅದೇ ರೀತಿಯಲ್ಲಿ ಸಿದ್ಧಲಿಂಗ ಮಹಾರಾಜರು ಗುರು ನೀನು ಬಿಟ್ಟು ಎಲ್ಲಿ ಹೋಗ್ಲಿ, ನಾನು ಕಪ್ಪಡಿ ಸಂಗಮನಾಥನನ್ನು ಬಿಟ್ಟು ಹೆಂಗ ಹೋಗ್ಲಿ ಅಂತ ಹೇಳಿ ಅಣ್ಣ ಬಸವಣ್ಣ ಅವಾಗ ಕೇಳಿದಾಗ, ನೀನು ಎಲ್ಲಿ ಬಯಸ್ತಿ ಎಲ್ಲಿ ಕರಿತಿ ಅಲ್ಲಿ ಬರ್ತೀನಿ ಅಂತ ಹೇಗೆ ಗುರು ಅಲ್ಲಿ ವರ ಕೊಟ್ಟರು ಸಂಗಮನಾಥರು ಕೂಡಲ ಸಂಗಮನಾಥರು ಅಂತೇನೆ ಅಲ್ಲಿ ಓದ್ತೀವಿ. ಅದೇ ಒಂದು ಅದೇ ತನ್ನದಂತ ಒಂದು ದೃಷ್ಟಾಂತ ಎಲ್ಲಿ ನಡೆದ ಅಂತ ಕೇಳಿದ್ರೆ ಸಿದ್ಧಲಿಂಗ ಮಹಾರಾಜರ ಜೀವನದಲ್ಲಿ ಕೂಡ ನಡೆದು ಹೋಗ್ತದೆ. ಆವಾಗ ಗುರು ಶಂಕರಲಿಂಗರು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಏನ್ ಸಿದ್ಧ, ನೀನ್ ಏನ್ ಚಿಂತೆ ಮಾಡ್ಬೇಡ, ನೀನು ಖಂಡಿತವಾಗಿ ಲೋಕವನ್ನು ಬೆಳಗೋದ್ರ ಜೊತೆ ಜೊತೆನೇ ಈ ಗುರುವಿನ ಹೆಸರನ್ನು ಕೂಡ ಅಜರಾಮರವಾಗಿ ಉಳಿಸುವಂಗ ಅಂತ ಯೋಗ್ಯತೆ ನಿನ್ನ ಹತ್ರ ಅದ. ಅದು ನಾನು ಸದಾ ನೀನು ಯಾವಾಗ ನೆನೆಸ್ತೀಯೋ ಅವಾಗ ಸದಾ ನಿನ್ನ ಜೊತೆಗಿರ್ತೀನಿ ಅಂತ ಹೇಳಿ ಅಭಯಹಸ್ತ ನೀಡಿದಾಗ ಸಿದ್ಧಲಿಂಗ ಮಹಾರಾಜರು ಬಂಥನಾಳ ಶಂಕರಲಿಂಗ ಮಹಾರಾಜರಿಂದ ದೀಕ್ಷೆಯನ್ನು ಪಡ್ಕೊಂಡು ಆಜ್ಞೆಯನ್ನು ಪಡ್ಕೊಂಡು ಲೋಕ ಸಂಚಾರ ಮಾಡ್ತಾ ಶ್ರೀಶೈಲ ಕಮರಿ ಮಠಕ್ಕೆ ಬಂದರು ಅನ್ನುವಂಥದ್ದು ಬರ್ತದೆ. ಆ ಶ್ರೀಶೈಲ ಕಮರಿ ಮಠದಲ್ಲಿ ಯಾರೂ ಹೋಗದ 7 ಬಾಗಿಲ 7 ದ್ವಾರಗಳನ್ನ ದಾಟಿ ಮುಂದೆ ಆ ಮುಖ್ಯ ದ್ವಾರಕ್ಕೆ ಮುಖ್ಯ ಸ್ಥಳಕ್ಕೆ ಹೋಗಿ ಜೀವಾಳಕ್ಕೆ ಹೋಗಿ ಅಲ್ಲಿ 12 ವರ್ಷ ತಪಸ್ಸು ಗೈತಾರ ಅನ್ನುವಂಥದ್ದು ಅವ್ರ ಇತಿಹಾಸದಲ್ಲಿ ಬರ್ತದೆ. ಅಲ್ಲಿ ಯಾರೂ ಹೋಗದ ಇರ್ತಕ್ಕಂಥ ಯಾವ ಮಹಾತ್ಮರು ಅಲ್ಲಿ ಮುಟ್ಲಿಕ್ಕೆ ಸಾಧ್ಯ ಇರಲ್ಲ. ಅಂತ ಜಾಗಕ್ಕೆ ಸಿದ್ಧಲಿಂಗ ಮಹಾರಾಜರು ಹೋದಾಗ ಗುರು ಅವರನ್ನ ಗುರುತಿಸಿ ಅವರಿಗೆ ಪೂರ್ಣ ಆ ಒಂದು ದೀಕ್ಷೆಯನ್ನ ನೀಡಿದ್ರು, ಆಶೀರ್ವಾದವನ್ನ ನೀಡಿದ್ರು ಅಂಥೇಳಿ ಅವರ ಇತಿಹಾಸದಲ್ಲಿ ನಾವು ಕೇಳ್ತೇವೆ. ಅಲ್ಲಿಂದ ಲೋಕ ಸಂಚಾರ ಮಾಡ್ತಾ ಅದು ಜಿಗ್ಜಿನಿ ಆಗಿರ್ಬೋದು, ಶಾವಳ ಆಗಿರ್ಬೋದು, ಬೇರೆ ಕಡೆ ತಮ್ಮ ಲೀಲೆಗಳನ್ನ ಮಾಡ್ತಾ ಲಚ್ಯಾಣಕ್ಕೆ ಬರ್ತಾರೆ. ಲಚ್ಯಾಣಕ್ಕೆ ಶ್ರೀಮಠಕ್ಕೆ ಮಠದ ಈಗಿನ ಶ್ರೀಮಠದ ಸ್ಥಳ ಹೆಂಗಿತ್ತು ಅಂತ ಕೇಳಿದ್ರೆ ಗುರು ಶಂಕರಲಿಂಗರು ಒಂದ್ ಮಾತನ್ನ ಹೇಳಿರ್ತಾರೆ, ನೀನು ಮಠ ಕಟ್ಟಬೇಕು, ಮಠ ಎಲ್ಲಿ ಕಟ್ಟಬೇಕು ಅಂತ ಕೇಳಿದ್ರೆ ನಿನ್ ಜೊತೆ ಏನೋ ಗೋಮಾತೆ.